ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಇವತ್ತು ನಾವು ಇಂಗ್ಲೀಷಲ್ಲಿ ಇರುವ articles ಬಗ್ಗೆ ತಿಳಿಯೋಣ. Articles ಅಂದರೆ ಏನು ತಿಳ್ಕೊಳ್ಳೋಣ. ಕನ್ನಡದಲ್ಲಿ ಆರ್ಟಿಕಲ್ಲು ಅಥವಾ ಆರ್ಟಿಕಲ್ಲು ಮತ್ತು articles ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಕನ್ನಡದಲ್ಲಿ ಆರ್ಟಿಕಲ್ಲು ಅಂದರೆ ಯಾವುದೇ ಶಬ್ದ ಇಲ್ಲ, ಆದರೆ ಇಂಗ್ಲೀಷಲ್ಲಿ articles ಅಂತ ಇವೆ, ಅವುಗಳನ್ನ ತಿಳ್ಕೊಬೇಕಾಗುತ್ತೆ. ಇನ್ಮೇಲೆ ನಾವು ಆರ್ಟಿಕಲ್ಸ್ನ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ ಇಂಗ್ಲೀಷಲ್ಲಿ ಇರುವ articles ಬಗ್ಗೆ ತಿಳಿಯೋಣ. ಸಾಮಾನ್ಯವಾಗಿ ಇಂಗ್ಲೀಷಲ್ಲಿ articles ಅಂದರೆ ಎ, ಆ್ಯನ್, the ಎನ್ನುವ ಅಕ್ಷರಗಳು ಅಥವಾ ಶಬ್ದಗಳಿಗೆ ನಾವು ಇಂಗ್ಲೀಷಲ್ಲಿ articles ಬೇಕಾಗುತ್ತೆ. ಆದರೆ ಕನ್ನಡದಲ್ಲಿ ಯಾವುದೇ articles ಅನ್ನೋದಿಲ್ಲ. ಆದರೆ ಇಂಗ್ಲೀಷಲ್ಲಿ ಯಾವುದೇ ಒಂದು ಶಬ್ದ ಹೇಳ್ಬೇಕಾದ್ರೆ ಅಥವಾ ಪ್ರತಿ ಕಾಮನ್ ನೌನ್ ಮುಂದೆ, ಮತ್ತೆ ಮಾಡ್ತೀನಿ, ಸಾಮಾನ್ಯವಾಗಿ ಪ್ರತಿ ಕಾಮನ್ ನೌನ್ ಮುಂದೆ ಯಾವುದಾದೊಂದು ಆರ್ಟಿಕಲ್ ಇರಬೇಕು. articles ಯಾವಂದರೆ ಹೇಳಿದೆ, ಎ, ಆ್ಯನ್, the ಎನ್ನುವ ಮೂರು articles ಇವೆ. ಇಲ್ಲಿ ಎ ಮತ್ತು ಆ್ಯನ್ ಎನ್ನುವ ಆರ್ಟಿಕಲ್ ಬಗ್ಗೆ ಹೇಳ್ಬೇಕಾದ್ರೆ ಇನ್ನು ಡೆಫಿನೆಟು articles ಅನ್ಬೇಕಾಗುತ್ತೆ. ಅದೇ ದ ಎನ್ನುವುದಕ್ಕೆ ನಾವು ಇಂಗ್ಲೀಷಲ್ಲಿ ಡೆಫಿನೆಟು ಆರ್ಟಿಕಲ್ ಅನ್ಬೇಕಾಗುತ್ತೆ. ಯಾವಾಗಲೂ ಮತ್ತು ಸಾಮಾನ್ಯವಾಗಿ ಪ್ರತಿ ಕಾಮನ್ ನೌನ್ ಮುಂದೆ ಯಾವುದೋ ಒಂದು ಆರ್ಟಿಕಲ್ ಇರಲೇಬೇಕು. ಅಂದರೆ ಎ ಮತ್ತು ಆ್ಯನ್ ಮತ್ತು ದ ಅನ್ನುವ ಆರ್ಟಿಕಲ್ಲು ಇರಲೇಬೇಕು ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಅಂದರೆ ಕಾಮನ್ನು ನೌನ್ ಮುಂದೆ ಯಾವುದೋ ಒಂದು ಆರ್ಟಿಕಲ್ಲು ಅಂದರೆ ಎ ಅಥವಾ ಆ್ಯನು ಅಥವಾ ದ ಎನ್ನುವ ಮೂರು ಆರ್ಟಿಕಲ್ಗಳಲ್ಲಿ ಯಾವುದೋ ಒಂದು ಉಪಯೋಗ ಮಾಡಲಿ ಹೇಳಬೇಕಾಗುತ್ತೆ. ಇಲ್ಲಿ ಕಾಮನ್ನು ನೌನು ಅಂದರೆ ಸಾಮಾನ್ಯ ನಾಮಪದ ಅಂತ ಆಗುತ್ತೆ. ಆದರೆ ಜೊತೆಗೆ ನೌನ್ಸ್ ಅಂತ ನೋಡಿ, noun present tense, sorry noun singular, nouns plural. Noun ಅಂದರೆ ನಾಮಪದ, ನೌನ್ಸ್ ಅಂದರೆ ನಾಮಪದಗಳು ಅಂತ ಆಗುತ್ತೆ. ಇವುಗಳಲ್ಲಿ ಎರಡು ಪ್ರಕಾರಗಳಿವೆ, ನಾಮಪದಗಳಲ್ಲಿ ಎರಡು ಪ್ರಕಾರಗಳಿವೆ. ಅವುಗಳನ್ನ ಮುಂದೆ ನೋಡೋಣ. ನೌನ್ಗಳಲ್ಲಿ ಅಥವಾ ನಾಮಪದಗಳಲ್ಲಿ ಎರಡು ಪ್ರಕಾರಗಳಿವೆ ಅಂತ ಹೇಳಿದ್ದೆ. ಅವುಗಳೆಂದರೆ ಕೌಂಟೇಬಲ್, ಕೌಂಟೇಬಲ್ಲು ಆ್ಯಂಡ್ ಅನ್ಕೌಂಟೇಬಲ್ಲು, ಅಥವಾ ಲೆಕ್ಕ ಮಾಡಲು ಆಗುವಂಥವು ಅಥವಾ ಲೆಕ್ಕ ಮಾಡಲು ಆಗದಂಥವು. ಇಲ್ಲಿ ಮತ್ತೆ ಮಾಡ್ತೀನಿ, ಕೌಂಟೇಬಲ್ ಲೆಕ್ಕ ಮಾಡಲು ಆಗ ಲೆಕ್ಕ ಮಾಡಲು ಸಾಧ್ಯ ಇದೆ, ಅನ್ಕೌಂಟೇಬಲ್ ಲೆಕ್ಕ ಮಾಡಲಿಕ್ಕೆ ಬರಲ್ಲ, ಅಂಥವುಗಳಿಗೆ ಅನ್ಕೌಂಟೇಬಲ್ ಅನ್ಬೇಕು. ಇವು ಎರಡು ಪ್ರಕಾರಗಳಿವೆ.
ಆದರೆ ನಮಗೆ ಇವತ್ತು ಮೂರು ಆರ್ಟಿಕಲ್ ಇವೆ. ಅವುಗಳು ಅವುಗಳನ್ನ ನಾವು ಉಪಯೋಗ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಕೌಂಟೇಬಲು, ಅನ್ಕೌಂಟೇಬಲು ಗೊತ್ತ ಸರಿಯಾಗಿ ಗೊತ್ತಾಗೋಬೇಕು. ಹಾಗೆ ಮೂರು ಮಾ ಮೂರು ಆರ್ಟಿಕಲು ಎ ಎ ಮತ್ತು ಆ್ಯನು ಮತ್ತು ದ ಅಂತ ಮೂರು ಇವೆ. ಅವುಗಳನ್ನ ಯಾವಾಗ ಯಾವಾಗ ಉಪಯೋಗ ಮಾಡ್ಬೇಕಂತ ನೋಡಬೇಕಾಗುತ್ತೆ. ಅಂದರೆ ನಾವು ಆರ್ಟಿಕಲ್ಸ್ನ ಉಪಯೋಗ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ನಿಯಮಗಳಿವೆ, ಅವುಗಳನ್ನ ಸರಿಯಾಗಿ ತಿಳ್ಕೋಬೇಕು, ಕಲಿಬೇಕು ಅಂತ ಹೇಳ್ತಿದ್ದೀನಿ. ಹಾಗೆ ಇಂಗ್ಲೀಷಲ್ಲಿ ಸ್ವರಗಳಿಂದ ಸ್ವರಗಳಿಗೆ ಇಂಗ್ಲೀಷಲ್ಲಿ ವೊವೆಲ್ಸ್ ಅಂತಾರೆ. ವೊವೆಲ್ಸಿಂದ ವೊವೆಲ್ಸಿಂದ ಪ್ರಾರಂಭವಾಗುವ ಶಬ್ದಗಳು ಅಥವಾ ಪದಗಳ ಮುಂದೆ ಆ್ಯನ್ ಬರಬೇಕು, ಆ್ಯನ್ ಕೊಡಬೇಕಾಗತ್ತೆ, ಆ್ಯನ್ ಬರಬೇಕಾಗತ್ತೆ. ಆದರೆ ವ್ಯಂಜನಗಳಿಂದ ಪ್ರಾರಂಭವಾಗುವ ಪದಗಳ ಮುಂದೆ ಆ್ಯನ್ ಎ ಅನ್ಬೇಕಾಗುತ್ತೆ. ಕಾನ್ಸನೆಂಟ್ಸ್ಗೆ ವ್ಯಂಜನ ಅಂತಾರೆ, ಸ್ವರಗಳಂದರೆ ವೊವೆಲ್ಸಿಂದ ಆಗುತ್ತೆ. ವೊವೆಲ್ಸ್ ಮುಂದೆ ಇದ್ದಾಗ ಆ್ಯನ್ ಬರುತ್ತೆ, ಕಾನ್ಸನೆಂಟ್ಸ್ ಇದ್ದಾಗ ಎ ಬರುತ್ತೆ. ನಿಮ್ಮಲ್ಲಿ ಕೆಲವು ಜನರಿಗೆ ಯಾವಾಗ ಯಾವಾಗ ವೊವೆಲ್ಸ್ ಒಂದು ಗೊತ್ತು, ವೊವೆಲ್ಸ್ ಅಂದರೆ ಏನು ಅಂತ ಗೊತ್ತಿರುತ್ತೆ, ಮತ್ತು ಕಾನ್ಸನೆಂಟು ಅಂದರೆ ಏನು ಗೊತ್ತೇ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ವೊವೆಲ್ಸ್ ಬಂದಾಗ ಆ್ಯನ್ ಬರಬೇಕು, ಕಾನ್ಸನೆಂಟ್ ಬಂದಾಗ ಎ ಬರುತ್ತೋ ಎ ಬರಬೇಕಾಗುತ್ತೆ. ಅವುಗಳನ್ನ ಮುಂದೆ ನೋಡೋಣ. ಅಂದರೆ ಈ ಹೊತ್ತಿಗೆ ಇದು ಸಾಕು. ಅಂದರೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿರುವ ಆರ್ಟಿಕಲ್ಸ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very very much.